ದೇಶದೆಲ್ಲೆಡೆ ಮರ್ಯಾದಾ ಪುರುಷ ಶ್ರೀರಾಮನ ಸ್ಮರಣೆ ನಡೀತಾ ಇದೆ. ರಾಮಾಯಣ ಕಾಲದ ಅನೇಕ ಆಧ್ಯಾತ್ಮಿಕ ಸ್ಥಳಗಳು ಮುನ್ನೆಲೆಗೆ ಬರ್ತಾ ಇವೆ. ರಾಮನ ಕಾಲದ ಪುರಾಣ ನೆನಪಿಸೋ ಇತಿಹಾಸ ಪ್ರಸಿದ್ಧ ಕ್ಷೇತ್ರವೊಂದು ಹಾಸನ ಜಿಲ್ಲೆಯಲ್ಲಿದೆ. ಈ ಪುಣ್ಯಕ್ಷೇತ್ರ ಇರೋದೆಲ್ಲಿ, ಇದರ ಮಹಿಮೆ ಏನು ಹೇಳ್ತೀವಿ ನೋಡಿ. ಪಿತೃವಾಕ್ಯ ಪರಿಪಾಲನೆಗಾಗಿ ಅಯೋಧ್ಯೆಯ ಶ್ರೀರಾಮ ಹದಿನಾಲ್ಕು ವರ್ಷ ವನವಾಸಕ್ಕೆಂದು ದಕ್ಷಿಣ ಭಾರತಕ್ಕೆ ಬಂದಿದ್ರು. ಸೀತಾ, ಶ್ರೀರಾಮ, ಲಕ್ಷ್ಮಣರು ಸಂಚರಿಸಿದ ಪ್ರತಿ ಸ್ಥಳವೂ ಪುಣ್ಯಕ್ಷೇತ್ರಗಳಾಗಿದೆ. ಶ್ರೀರಾಮ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರಕ್ಕೂ ಬಂದಿದ್ರು. ಶಿವಲಿಂಗಕ್ಕೆ ಈ ಗ್ರಾಮದಲ್ಲೇ ಪೂಜೆ ಸಲ್ಲಿಸಿದ್ರು. ಸಾವಿರಾರು ವರ್ಷಗಳ ಹಿಂದೆ ರಾಮ ಪೂಜಿಸಿದ ಈ ದೇವರು ರಾಮೇಶ್ವರ ಅಂತ ಪ್ರಸಿದ್ಧವಾದ್ರೆ ಗ್ರಾಮ ರಾಮನಾಥಪುರ ಆಯಿತು. ರಾಮೇಶ್ವರ ಲಿಂಗ ರೂಪದಲ್ಲಿದ್ರು ರಾಮನಿಗೆ ಇಲ್ಲಿ ಪ್ರಾಮುಖ್ಯತೆ. ಇದನ್ನ ಚತುರ್ಯುಗ ಮೂರ್ತಿ ಅಂತಲೂ ಕರೆಯುತ್ತಾರೆ. ಸೀತೆ, ರಾಮ, ಲಕ್ಷ್ಮಣ ಹಾಗೂ ಹನುಮಂತ ಬಂದು ಈಶ್ವರನ ಪೂಜೆ ಮಾಡಿ ಹೋಗಿರೋ ಪುಣ್ಯ ಸ್ಥಳವಿದು. ಈ ದೇವಾಲಯದ ಅರ್ಧ ಭಾಗವನ್ನ ಹೊಯ್ಸಳರು, ಇನ್ನರ್ಧ ಭಾಗವನ್ನು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿಸಲಾಗಿದೆ. ರಾಮೇಶ್ವರ ದೇವಾಲಯದ ಒಳಭಾಗದಲ್ಲಿ ಮೂವತ್ತಾರು ಸಣ್ಣ ಸಣ್ಣ ಗುಡಿಗಳನ್ನ ನಿರ್ಮಾಣ ಮಾಡಲಾಗಿದೆ.
ರಾಮನಾಥಪುರ ಅಂತ ಹೆಸರು ಬರೋದಕ್ಕೆ ಶ್ರೀರಾಮ ವನವಾಸ ಬಂದಾಗ ಶ್ರೀರಾಮನೇ ಖುದ್ದಾಗಿ ಪೂಜೆ ಮಾಡಿರೋದು. ಒಳಗಡೆ ಶ್ರೀರಾಮ ಪೂಜೆ ಮಾಡಿದ್ದಾರೆ. ಇನ್ನೊಂದು ಪಕ್ಕದ ಹನುಮಂತೇಶ್ವರ ಹನುಮಂತೇಶ್ವರ ಪೂಜೆ ಮಾಡಿರೋದು. ಒಳಗಿಂದ ಆಚೆ ಲಕ್ಷ್ಮಣೇಶ್ವರ ಪೂಜೆ ಮಾಡೋದು. ಈ ದಾರಿ ಆ ಕಡೆ ಸೀತೇಶ್ವರ ಪೂಜೆ ಮಾಡಿರೋದು. ಅದರಿಂದ ಈ ಊರಿಗೆ ರಾಮನಾಥಪುರ ಪುಣ್ಯಕ್ಷೇತ್ರ. ಈಗ ಅಯೋಧ್ಯೆಗೆ ಎಲ್ಲ ಹೋಗೋಕ್ಕಾಗಲ್ಲ. ಈ ಶ್ರೀರಾಮನೇ ಬಂದಿರೋದ್ರಿಂದ ನಾವೆಲ್ಲ ಇಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ ಅಂತ ನಮ್ಮ ಭಾವನೆ.
ರಾಮನಾಥಪುರಕ್ಕೆ ಮೊದಲು ವನ್ಯೇಶ್ವರ ಎಂಬ ಹೆಸರಿತ್ತಂತೆ. ರಾವಣನು ಮಹಾಬ್ರಾಹ್ಮಣನಾದ್ದರಿಂದ ಸಂಹಾರದ ಬಳಿಕ ರಾಮನಿಗೆ ಬ್ರಹ್ಮಹತ್ಯಾ ದೋಷ ಕಾಡುತ್ತದೆ. ಈ ದೋಷವನ್ನು ಪರಿಹಾರ ಮಾಡಿಕೊಳ್ಳಬೇಕೆಂಬ ಸಂಕಲ್ಪ ಮಾಡುತ್ತಾರೆ. ಆಗ ಅಗಸ್ತ್ಯರಲ್ಲಿ ಬಂದು ವಿಚಾರ ಮಾಡಿದಾಗ ದಂಡಕಾರಣ್ಯದಲ್ಲಿ ಈಶ್ವರನ ಪ್ರತಿಷ್ಠಾಪಿಸಿ ಅಲ್ಲಿ ಪ್ರಾರ್ಥನೆ ಮಾಡಿದ್ರೆ ದೋಷ ನಿವಾರಣೆ ಆಗುತ್ತದೆ ಅಂತ ತಿಳಿಸುತ್ತಾರೆ. ಆಗ ಈ ವನ್ಯೇಶ್ವರ ಎಂಬ ಸ್ಥಳಕ್ಕೆ ಶ್ರೀರಾಮ, ಸೀತಾಮಾತೆ, ಲಕ್ಷ್ಮಣ ಹಾಗೂ ಹನುಮಂತ ಬರ್ತಾರೆ. ಶಿವಲಿಂಗವನ್ನು ತರಲು ಹನುಮನಿಗೆ ಶ್ರೀರಾಮ ಸೂಚಿಸ್ತಾರೆ. ಆದ್ರೆ ಹನುಮಂತ ಬರೋದ್ರೊಳಗೆ ಅಲ್ಲೇ ಇದ್ದ ಶಿವನ ದೇವಾಲಯ ಸಿಗುತ್ತೆ. ಹೀಗಾಗಿ ರಾಮ ಇದೇ ಲಿಂಗಕ್ಕೆ ಪೂಜಿಸ್ತಾರಂತೆ. ಬಳಿಕ ಹನುಮಂತ ತಂದ ಶಿವಲಿಂಗವನ್ನು ಕೂಡ ಗರ್ಭಗುಡಿಯ ಮುಂದೆ ಪ್ರತಿಷ್ಠಾಪಿಸ್ತಾರೆ. ಇದು ಹನುಮಂತೇಶ್ವರ ದೇಗುಲವಾಗುತ್ತೆ. ದೇವಾಲಯದ ಸ್ವಲ್ಪ ದೂರದಲ್ಲಿ ಸೀತೆ ಪೂಜೆ ಮಾಡಿದ ಜಾಗ ಸೀತೇಶ್ವರ ದೇವಾಲಯ ಆಗಿದೆ. ಪುಷ್ಕರಣಿಯ ಪಕ್ಕದಲ್ಲಿ ಲಕ್ಷ್ಮಣ ಪೂಜೆ ಮಾಡಿದ್ದ ಜಾಗ ಇಂದಿನ ಲಕ್ಷ್ಮಣೇಶ್ವರ ದೇವಾಲಯ ಆಗಿದೆ.
ಉದರ ಬೇನೆಯನ್ನು ನಿವಾರಣೆ ಮಾಡ್ಕೊಳ್ಳೋದು ಪೂಜೆ ಮಾಡಿ, ನೀನು ಪೂಜೆ ಮಾಡಿ ಅಲ್ಲಿ ಉದರ ಬೇನೆ ಬ್ರಹ್ಮಹತ್ಯೆ ದೋಷ ನಿವಾರಣೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಅಗಸ್ತ್ಯರು ಇಲ್ಲಿ ಕರ್ಕೊಂಬಂದು ರಾಮನ ಕೈಲಿ ಈಶ್ವರನ ಪೂಜೆ ಮಾಡಿಸ್ತಾರೆ. ಆಗ ಇದು ರಾಮೇಶ್ವರ ಅಂತಲೂ, ಪಕ್ಕದಲ್ಲಿ ಹನುಮಂತನ ಕೈಲಿ ಪ್ರತಿಷ್ಠಾಪನೆ ಆದ ಪ್ರ ಹನುಮಂತೇಶ್ವರ, ಹೊಳೆಯಿಂದ ಆಚೆ ಲಕ್ಷ್ಮಣೇಶ್ವರ, ರಸ್ತೆಯಿಂದ ಆಚೆ ಸೀತೇಶ್ವರ, ನಾಲ್ಕು ಜನವು ಒಂದೊಂದು ಈಶ್ವರನ ಆರಾಧನೆ ಮಾಡಿ ತಮ್ಮ ಪಾಪಗಳನ್ನು ಕಳ್ಕೊಂಡು ಹೊರಟೋಗ್ತಾರೆ. ಈ ಹೊಯ್ಸಳರ ಕಾಲದಲ್ಲಿ ಹನ್ನೊಂದನೇ ಶತಮಾನದಲ್ಲಿ ಗರ್ಭಗುಡಿ ಅಂಕಣವನ್ನು ಹೊಯ್ಸಳರು ಕಟ್ಟಿರೋದು. ಅದರಿಂದ ಮುಂದಕ್ಕೆ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಸುತ್ತಲೂ ಪ್ರಕಾರ ಎಲ್ಲನೂ ಕಟ್ಟಿದ್ದಾರೆ. ಇದು ರಾಮ ಬಂದು ಪೂಜೆ ಮಾಡಿದ್ಲೇ ಇದು ರಾಮನಾಥಪುರ ಅಂತಲೂ, ಇದು ರಾಮೇಶ್ವರ ಅಂತೂ ಪ್ರಸಿದ್ಧಿಯಾಗಿದೆ.
ಶ್ರೀರಾಮ ಬಂದು ಪೂಜೆ ಮಾಡಿ ಹೋಗಿರೋ ಪುಣ್ಯ ಜಾಗದಲ್ಲಿ ನಿತ್ಯವೂ ಇಂದಿಗೂ ಪೂಜಾ ಕೈಂಕರ್ಯಗಳು ನಡೆಯುತ್ತಿವೆ. ಅಯೋಧ್ಯೆಯಲ್ಲಿ ದೇವಾಲಯ ಉದ್ಘಾಟನೆ ವೇಳೆ ಈ ದೇವಾಲಯದಲ್ಲಿಯೂ ವಿಶೇಷ ಪೂಜೆ ನೆರವೇರಿಸಲು ಇಲ್ಲಿನ ಸ್ಥಳೀಯರು ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಶ್ರೀರಾಮ ಸಂಚಾರ ಮಾಡಿರೋ ಎಲ್ಲ ಜಾಗಗಳನ್ನು ಅಭಿವೃದ್ಧಿಪಡಿಸಲಿ ಅನ್ನೋದು ಈ ಭಾಗದ ಜನರ ಆಗ್ರಹ. Krishnamurthy, news eighteen, Hassan.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.